ನಮ್ ನರಸಿಂಹರಾಜು ಬರ್ಕೊಡ್ತೀನಿ ನರಸಿಂಹರಾಜು ಅಂತ ನಾನೇ ಅದೇ ಏಕೆ ಆತ್ಮ ಆಧಾರ ನೀನೆಂದು ಲೋಕ ನಂಬಿದೆ ಪರಮಾತ್ಮ ಪಾರು ಮಾಡೋ ದೇವನ ದೇವನೆಂದಿದೆ ಯಾವ ಶಾಪಕ್ಕೆ ಯಾವ ಶಕ್ತಿಗೆ ಇದೇನು ಶಿಕ್ಷೆಯೋ ಪರಮಾತ್ಮ ಪಾರು ಮಾಡೆಯ ಈ ದೇಹದಿಂದ ದೂರ ನೆ ಹೇಗೆ ಈತ ಊನ್ಯಾಯಿ ಈತ ಊನ್ಯಾಯ ಪರವಾದ ಅರ್ಧನಿದ್ದೇ ಬಂದೈತೆ ಅಂದ್ರೆ ಇನ್ನೊಂದು ಆಡೇಳಿ ಚೆನ್ನಾಗಿರೋದು ಇನ್ನೊಂದು ಹೇಳ್ಬಿಡಿ ಹೇಳಿ கா நூறுலோக்கமீவே காலே படையா ஹரணே ரே பாரையா அஸ்தோய యయంతం హరియనా పాప వంత పుణ్యవంతణన హరణే శివ్యాయ తండే మూరులోకస్వామీ దేవా ಹಸಿರು ಎನ್ನು ತಾಳಲಾರೆ ಕಾಪಾಡೆಯ ಆತರ ಹಾಡಲ್ಲ ರೀ ಆತರ ಅಲ್ಲ ರಾತ್ರಿ ಆಯ್ತು ಎಷ್ಟು ಜನ ಹುಟ್ಟಿದ್ಯಲ್ಲ ಸ್ಕೂಳೆ ಮುಂಚೆ ಯಾವ್ದು ಮನಗ್ಬೇಕಾದ್ರೆ ಅಂದ್ರೆ ಅದೇ ಜ್ಞಾಪನ ಬರ್ತೈತೆ ಏನೋ ಪರಮಾತ್ಮನ ಜ್ಞಾಪನ ಮಾಡ್ರಿ ಒಳ್ಳೊಳ್ಳೆ ಕನಸ್ ಬರ್ತಾವಲ್ಲ ಚಿನಾಲಿ

ನಾಟಕುದಿ ಅಂದ್ರೆ ಯಾವ್ದನಾೇಳಿ ಅಂದ್ರೆ ಇದೇಳು ಯಾವ್ದು ಗೊತ್ತಾ ಇದು ರುಕ್ಮಿಣಿ ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು ಒಂದು ವರ್ಷ ಅಜ್ಞಾತವಾಸನ ಮುಗಿಸಿಕೊಂಡು ಅಸ್ಥಿನಾವತಿಗೆ ಹಿಂತಿರುಗಿದರು ನನ್ನ ಫ್ರೆಂಡ್ ಕಳ್ಳೆಯ ಅಲ್ಲಲ್ ಲಲಿತಾ ಅಕ್ಕರ್ ನನ್ ತಮ್ಮ ನನ್ ಫ್ರೆಂಡು ಅವ್ನ್ ಫೋನ್ ಹಿಂಗ್ ನಮ್ ಅಕ್ಕನ್ ಬಾಳ್ ಆಳ್ ಮಾಡಿ ಆಳ್ದ ದುಡ್ಡು ಕಾಸು ಎಲ್ಲ ಈಸ್ಕೊಂಡ್ ಬಂದ್ ಬೋಳಿ ಮಗ ಜುಮ್ಕಿದ್ ಏನ ಮಾಡಿಸ್ಕೊಂಡು

ಮಂತಕ್ ಬಂದ್ರೆ ಅಣ್ಯಾಷ ಕೇಳಿ ಅಣ್ಯಾ ಒಂದ್ ನಿಮಿಷ ಹೇಳದಾಗ ಕೇಳ ನರಸಿಂಹಣ್ಯ ನೀನು ಮಂತಕ್ ಬಂದ್ರೆ ಗಲಾಟೆಗಳಾಗಿ ಸುಮ್ನೆ ರೋಡ್ ಆಗಿ ನಿಮ್ಮೆಂಗು ಸುಳ್ಳು ನಿಂತ್ಕೊಬೇಕಾಗುತ್ತೆ ಅವ್ರದ್ದು ಮರ್ಯಾದೆ ಹೋಗುತ್ತೆ ಸುಮ್ನೆ ಸ್ಟೇಷನ್ ಕೋರ್ಟ್ ಕಚೇರಿ ಅಂತ ಅಲಿಯೋದ್ ಬೇಡ

ಫೋನ್ ಮಾಡಿದ್ರಿ ಅಂತ ಅಂದ್ರೆ ಏನ್ ಮಾಡ್ತಿದೀಯ ಏನಾಯ್ತಂತ ವಿಚಾರ್ಸೋಣ ಅಂತ ಮಾಡಿದ್ವಪ್ಪಾ ಆಯ್ತು ಇಲ್ಲಿ ಯಾರೋ ಒಂದು ಅಜ್ಜ ತಿಳಿದು ಆಸ್ಪತ್ರೆಗೆ ಕರ್ಕೊಂಡ್ ಏನಾಗಿತ್ತು ಹೌದಾ ಓ ಎರಡು ಕಂದಾ ఓయ్ యూరు కంద ఓ ఊట మార్దంపా ఇట్లా స్వామీ అబ్బైతేనపా ఇట్లా అబ్బో ఏనిల్లా దవస్తం కొడుకు వదలు హలో హలో

ಯಾಕಂದೇಟೆಡ್ ಅವ್ರೆಲ್ಲ ನೀನು ಪ್ರಪಂಚ ಸುತ್ತಿದ್ದೆ ನೀನು ಹಲವಾರು ದೇಶಗಳನ್ನ ಎಲ್ಲ ನೋಡಿದ್ರು ಒಳ್ಳೊಳ್ಳೆ ರಾಜ್ಯಗಳನ್ನ ನೋಡಿದ್ದೆ ಆದ್ರೆ ನಿನ್ನ ಇರೋ ಹುಟ್ಟೂರ್ ಬಿಟ್ಟು ಇರೋ ಊರ್ ಬಿಟ್ಟು ಎಲ್ಲನ ಕರ್ಕೊಂಡೋಗಿ ನಿಮ್ದ್ ಯಾವ ಊರು ನಮ್ದು ಇಲ್ಲಿ ತುಮಕೂರ್ ಹತ್ರ ಒಂದ್ ಎಂಟೊಂಬತ್ತ ಕಿಲೋಮೀಟರ್ ಸ್ವಾಮಿ ಬಳ್ಳಾಪುರ ಅಂತ ಹಾ ನಿನ್ ಬಳ್ಳಾಪುರ ಬಿಟ್ಟು ತುಮಕೂರಿಗೆ ಕರ್ಕೊಂಡಂಗ ಒಂದ ಎರಡ್ ರೌಂಡ್ ಹೊಡ್ಸ್ ಬಿಡ್ರಿ ನೀನು ಓ ತಿರ್ಗಾ ನೀ ಹೆಂಡ್ತಿ ಮನೆಗ್ ಬರೋದ್ ಗೊತ್ತಾಗಲ್ಲ ಮುಗ್ದೆ ಅಲ್ವಾ ಹಲೋ ಹಲೋ ಅಲ್ಲಪ್ಪ ನೀನ್ ಹೆಂಡ್ತಿ ಮುಗ್ದೆ ಅಲ್ವನಪ್ಪಾ ಗೊತ್ತಾಗಲ್ಲ ಮುಗ್ದೆ ಅಲ್ಲ ಮುಂದಗಡೆಗೆ ಎಲ್ಲ ಒಂಚೂರು ಮುಗ್ದೇನಲ್ಲಾ ಅಲ್ಲಪ್ಪಾ ಮುಗ್ದೆ ಅಂದ್ರೆ ತಿಳುವಳಿಕೆ ಕಮ್ಮಿ

ಗೊತ್ತಾಗುತ್ತೆ ನಿಮ್ಗೆ ಅದೇ ಹಿಂಗೆ ಆಗ್ತಾವಲ್ಲ ಹೇಳಿದ್ ಒಳ್ಳೆ ಸುದ್ದಿ ಆಗುತ್ತೆ ನೋಡಪ್ಪ ನನ್ಗೆ ಯಾವ ಬಡವರ್ಗೆ ನಾಲ್ಕು ಜನಕ್ಕೆ ಅನ್ನ ದಾರಿ ತೋರ್ಸ್ಬೇಕ ಹೊರತು ನನ್ ಅವ್ರ ಬಗ್ಗೆ ನಮ್ಗ ಅವ್ರ ಒಳ್ಳೇದ್ ಮಾಡಿ ನಾವೇನ್ ನಮಗೆ ನಮ್ಗ ಅಂತದೆಲ್ಲ ಬೇಕಿರೋದು ನೋಡಿ ಇದ್ರಾಗ ನೋಡಿ ಸ್ವಾಮಿ ನಾವ್ ಇಷ್ಟೆಲ್ಲ ಇದು ಮಾಡ್ತಾ ಇದೀವಿ ಟಿ ಜಿ ದೇವೇಗೌಡ ಇವ್ರೆಲ್ಲ ನ್ಯೂಸ್ ಕನ್ನಡದಾಗ ಡ್ಯಾನ್ಸ್ ಮಾಡ್ತಾವ್ರೆ ಕತ್ತಿ ಹಿಡ್ಕೊಂಡು ನೀವು ಸ್ವಾಗರ್ ಶಿವಣ್ಣ ಮನೆಗ್ ಹೋಗಿ ಆ ತೋಟದಾಗ ಇರಂಗ್ ಮಾಡಿರಿ ನಮ್ ತೋಟಕ್ ಬನ್ನಿ ಗುರುಗಳೇ ಅಂತ ಗುರುಗಳೇ ನೀವು ಗೊತ್ತಿಲ್ವಲ್ಲ ಗುರುಗಳು ಎಷ್ಟ್ ಹೇಳಿ ಗುರುಗಳೇ ಶಿವರ್ ಶಿವಣ್ಣ ನಿಮಗೆ ಕಾರ್ ಕೊಟ್ಟ ಅಂತ ನೀವ್ ಅಲ್ಲೆಲ್ಲ ಓದ್ತೀರ ನಮ್ಮನು ಬಡವರು ಇಲ್ಲಪ್ಪ ಎಲ್ಲಾ ಭಕ್ತಾದಿಗಳು ಬೇಕು ನಮ್ಗೆ ಹ ಅವ್ರು ಯಾವ್ ತಾಲೂಕ್ ಅಂತ ಕೇಳಿ ಇವರು ಸೊಗಡ್ ಶಿವಣ್ಣ ಅಂತ ನಮ್ಮ ತುಮಕೂರು ಅದು ಟೌನ್ ಆಗಿ ಒಬ್ರು ಮಾಜಿ ಎಂ ಎಲ್ ಎ ಅಂತ ಇದ್ರು ಇಲ್ಲ ಇಲ್ಲ ಆತರ ಅಲ್ಲ ಅವರು ಬೆಂಗಳೂರು ಹತ್ರ ಆನೇಕಲ್ ನಾನು ಒಂದ್ ಸ್ವಲ್ಪ ಏನೋ ಕೇಳಿಸ್ತಿಲ್ಲ ಟವರ್ ಇರುತ್ತೆ ಬಂದ್ ಮಾತಾಡಪ್ಪ ಅಲ್ಲ ಟವರ್ ಇರುತ್ತ ಬಂದ್ ಮಾತಾಡಪ್ಪ ನರಸಿಂಹರಾಜು ಇನ್ನ ನಿನ್ನ ಕರೆಕ್ಟ್ ಆಗಿ ನಲ್ವತ್ತೆಂಟು ದಿವಸಲ್ಲಿ ನಿನ್ ಮನೆ ಆಗಂಗ್ ನಾನು ಮಾಡ್ಕೊಡ್ತೀನಿ ನಿನ್ಗ ಅವ್ರವ್ರ ಅವ್ರವ್ರ ಭಕ್ತಾದಿಗಳು ಆ ಒಬ್ರು ನಾನು ಬೇಸ್ ಕೊಡಿಸ್ತೀನಿ ಒಬ್ರು ಮಣ್ ಕೊಡಿಸ್ತೀನಿ ಒಬ್ರು ಸಿಮೆಂಟ್ ಕೊಡಿಸ್ತೀನಿ ಅಂತ ಅವ್ರೆ ಹೇಳ್ಬೇಕು ನಿನ್ಗೆ ನಿನ್ ಬಾಮ್ಮ ಇದ್ದಿರು ಮಾವದಿರು ಅವರು ಅಣ್ಣ ತಮ್ಮದಿರು ಎಲ್ಲ ಸಹಾಯ ಮಾಡ್ಬೇಕು ಹೂವಿನ ಸರ ಎತ್ತದಂಗೆ ಇತ್ತು ನಿನ್ ಕಷ್ಟ ಎಲ್ಲ ಮುಗ್ದೋಗ್ಬೇಕು

ಸ್ವಲ್ಪ ದೂರದಲ್ಲಿ ಒಂಚೂರು ಅಲ್ಲಿ ಸಿನಿಮಾತ್ಮ ದೇವಸ್ಥಾನ ಅಂತ ಐತೆ ನಮ್ಮ ಊರು ಸೆಂಟ್ರಲ್ಲಿ ಅದ್ರ ಹಿಂಭಾಗ ಒಂದು ಸ್ಕೂಲ್ ಐತೆ ಸ್ಕೂಲ್ ಪಕ್ಕದಾಗೆ ಕೆರೆ ತುಂಬಿದೆ ಸ್ವಾಮಿ ಇದು ಚಾನಲ್ ನೀರು ಬಂದು ನಿಮ್ಮ ಮನೆ ಹಿಂದ್ಗಡೆ ಕೆರೆ ಐತೋ ಇಲ್ಲವೋ ಅದನ್ನು ಹೇಳು ಐತೆ ಸ್ವಾಮಿ ಮತ್ತೀಗ ಅದು ಅದನ್ನೇ ಹೇಳ್ಬೇಕು ನಿಮ್ಮ ನಿಮ್ಮದು ನೀರೇ ಕಾಣಿಸ್ತಾ ಐತೆ ನನಗೆ ಬರೀ ಓ ಅದಕ್ಕೆ ರೋಡ್ ಪಕ್ಕದಲ್ಲಿ ನಿಮ್ಮ ಮನೆ ಇರೋದು ಅಲ್ವಾ ಹ್ಞೂ ಸ್ವಾಮಿ ಆಮೇಲೆ ಮನೆ ತಗೊಂಡು ದೊಡ್ಡ ವೃಕ್ಷ ಐತೆ ವೃಕ್ಷ ವೃಕ್ಷ ಅಂದ್ರೆ ಮರ ಟೂ ವೀಲರ್ ಗಾಡಿ ನಿಮ್ಮ ಆಟೋ ರಿಕ್ಷಾ ಆಟೋ ರಿಕ್ಷಾ ಇಲ್ಲ ಆಟೋ ರಿಕ್ಷಾ ಅಲ್ಲ ಮರ ಮರ ದೊಡ್ಡ ಮರ ವೃಕ್ಷ ಅಂದ್ರೆ ಮರ ಅಂತ ಆಟೋ ರಿಕ್ಷಾ ಅಂತ ಟೂ ವೀಲರ್ ಐತೆ ಹಲೋ ಹಳ್ಳಿ ಮರ ಐತೆ ಹ್ಮ್ ಅದನ್ನೇ ಹೇಳ್ತಾ ಇರೋದ್ ನಾನು ಆಯ್ತು ನಿನ್ನ ಮಗ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಲ್ಲ ಟೆಂಪರ್ವರಿ ಹೋಗ್ತವ್ರು ಸ್ವಾಮಿ ಇದು ಇದು ಅಂತ ಹೆಚ್ಚೆಲ್ಲು ಗೌರ್ಮೆಂಟ್ ಕೆಲ್ಸಕ್ಕೆ ಸಹ ಹೆಂಗೆ ಮಾಡ್ಕೊಡ್ಲಾ ಮಾಡ್ಕೊಡಿ ಸ್ವಾಮಿ ಮಗಳು ಗಂಡ್ ನೋಡ್ತಿದೀಯಾ ಗಂಡನ್ ನೋಡ್ದಲ್ಲಿ ಸಲ ಅವು ಒಂದು ಅಂತ ಅದು ಪಾಸ್ ಮಾಡ್ಬಿಡ್ಲಿ ಅಂತ ಆಮೇಲೆ ಅದನ್ನ ಏರ್ ಆಫೀಸರ್ ಬಂತು ನಾವು ಕ್ಯಾಟಗರಿ ಕಮ್ಮಿ ಕ್ಯಾಟಗರಿ ಬರ್ತೀವಿ ಸ್ವಾಮಿ ಹಂಗಾಗಿ ಅದನ್ನ ಒಂದು ಜಾತಿ ಒಳ್ಳೆ ಜಾತಿ ಮುಖ್ಯ ಅಲ್ಲಪ್ಪ ಗುಣ ಮುಖ್ಯ ಅಲ್ವಾ ಆಯ್ತು ಸ್ವಾಮಿ ಮಗಳಿಗೆ ಮಗನ್ಗೆ ಗೌರ್ಮೆಂಟ್ ಕೆಲಸ ಸಿಗ ಮಾಡ್ಕೊಡ್ತೀನಿ ಗೌರ್ಮೆಂಟ್ ಕೆಲಸ ಸಿಗ ಮಾಡ್ಕೊಡ್ತೀನಿ ಮಗಳಿಗೆ ಒಳ್ಳೆ ಹೊರ ಬರಂಗ್ ಮಾಡ್ಕೊಡ್ತೀನಿ ನೀನು ಮಗಳಿಗೆ ಗಂಡು ಹುಡುಕು ಅಂದ್ರೆ ನೀನೇ ಹೆಣ್ಣು ಹುಡ್ಕಂಡ್ ಓಡಾಡ್ತೀಯಲ್ಲ ನೀನು ಸರಿ ಇಲ್ಲ ನೀನು ಚಂಗ್ಲು ನೀನು ಅಲ್ಲ ಟವರ್ ಇರತ್ತ ಮಾತಾಡಪ್ಪ ಒಂದೇ ಒಂದ್ ನಿಮಿಷ ಆಗೋಯ್ತು ಇಲ್ಲ ಪ್ರಯೋಗ ಮಾಡತ್ತ ಬಂದ್ ಮಾತಾಡು ಹ್ಮ್ ಕೇಳಸ್ತಾಯ್ತೇ ಹ್ಮ್ ಆಮೇಲೆ ಈಗ ಅವೆಲ್ಲಾ ಬಿಡು ಜೀವನದಲ್ಲಿ ಮುಂದೆ ಬರ್ತೀಯಾ ಹಾ ನೀನ್ ಏನ್ ಏನ್ ಕೊಡ್ತೀಯ ನಂಗ್ ಜೀವನದಲ್ಲಿ ಎಲ್ಲಾ ಒಳ್ಳೇದ್ ಮಾಡಿಕೊಟ್ರೆ ನಾವು ಒಂದ್ ಗಂಟೆ ಮಾಡ್ಕೊಡ್ತೀವಿ ಎಲ್ಲಿಗೆ ಆ ತಾಯಿ ದೇವಸ್ಥಾನ ಶೃಂಗೇರಿ ದೇವಸ್ಥಾನ್ದ ಒಂದು ಒಂಚೂರು ಕಾಂಕ್ರೀಟ್ ಹಾಕ್ಸ್ಬಿಟ್ಟು ರಡಿಗ್ ಒಂದು ಅಂಗಲ್ ಹಾಕ್ಸ್ ಬಿಟ್ ಒಂದು ಒಂದ್ ಪೈಪ ಆಯ್ತು ನಿನ್ ಭಕ್ತಿಯಿಂದ ಐದು ರೂಪಾಯಿ ಕೆಲಸ ಮಾಡ್ಕೊಡು ನಾವೇನ್ ಇಷ್ಟೇದು ಅಂತ ಕೇಳಲ್ಲ ಆಯ್ತಾ ಆ ಓ ಆಯ್ತಾ ಅವೆಲ್ಲಾ ಮಾಡ್ಸ್ಕೊಡು ನಿಂಗೆಲ್ಲಾ ಒಳ್ಳೇದಾದ್ಮೇಲೆ ಓ ಈಗ ಮಗಳು ಏನಾದ್ಲು ಸುಮ್ನೆ ಆದ್ಲಾ ಇನ್ನೇನಂತೆ ಏನಂತೆ ನಿನ್ ಮಗಳು ನಿನ್ ಮಗಳು ಅಂದ್ರೆ ನಿನ್ ಹೆಂಡ್ತಿ ನನ್ನ ನೆನತಿ ಇದು ಅಂತಂದ್ರೆ ಆ ಕಡೆ ಹೋಗಿ ಆ ಕಡೆ ಹೋಗಿಯೋ ಸಮಯ ಎಲ್ಲಾ ಒಂದ ಎಲ್ಲಾ ರೂಮ್ ಅಂಗಡಿಗೆ ಬಾತ್ರೂಮ್ ಬಾತ್ರೂಮ್ ಬಾತ್ರೂಮ್ಗ ನೀನು ಆಮೇಲೆ ಬೇರೆ ಚಂಗ್ಲು ಕೆಲಸ ಎಲ್ಲಾ ಬಿಟ್ ಬಿಡ್ಬೇಕು ಹೆಣ್ಮಕ್ಳು ಬೇರೆ ಸವಾಸ ಎಲ್ಲಾ ಮಾಡ್ತೀಯಲ್ಲಾ ನಮಸ್ಕಾರ ಇದು ಬೆಳಿಗ್ಗೆ ಮಾಡಿದ್ವಿ ಆಯ್ತು ಹಾ ಇನ್ನೊಂದಿನವಾಗಿ ಸಂಸಾರ ಮಾಡ್ಕೊಂಡು ಇನ್ನ ಒಂದ್ ದಾರ್ ಮಕ್ಳು ಮಾಡಿ ಹಾ ಚತ್ರದಲ್ ಮದುವೆ ಆಗ್ತೀವಿ ನೀವು ಕ್ಲೀನ್ ಆಗಿ ಬಂದು ಶಾಸ್ತ್ರ ಎಲ್ಲಾ ಮಾಡಬೇಕು ಅರ್ಗೆ ಮಾಡಿಸಬೇಕು ಚಪ್ರೆ ಹಾಕಿಸಬೇಕು ಆಮೇಲೆ ಧಾರೆ ಮಾಡಿಸಬೇಕು ಆಮೇಲೆ ಊಟದ ವ್ಯವಸ್ಥೆ ಎಲ್ಲಾ ನೀವೇ ನೋಡಿಕೊಳ್ಳಬೇಕು ಕಾಯಿ ನೀರು ನಡಿ ಚಪ್ರಾ ಬೋಲ್ಡ್ ಎಲ್ಲ ನೀವೇ ನೋಡಿಕೊಳ್ಳಬೇಕು ನನಗೆ ಕೂಲಿ ಕೊಡ್ತೀನಿ ಚಾಟು ಮಾಡೋಣ ಯಾವನ ಮದುವೆ ಚೈತನ್ಯಕ್ಕೆ ನನಗೆ ಫೋಲ್ಡ್ ಗಳ್ತೀನಿ ನೀನು ಬಂದು ಎಲ್ಲಾ ಶಾಸ್ತ್ರ ಮಾಡ್ಕೊಡ್ಬೇಕ

ಮನೋಜ್ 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 ಮಾತಾಡ್ತಾ ಮಾತಾಡ್ತಾ ಇರೋದು ಇರೋದು ಬಗ್ಗೆ ನಿಮ್ ಮೊದ್ಲು ಮದುವೆ ಆಗಿದ್ರ ಇಲ್ವೋ ಇವ್ರಿ ಕೆಟ್ಟ ಪದಗಳನ್ನ ಸಾರ್ ದಯವಿಟ್ಟು ಕೆಟ್ಟ ಪದಗಳನ್ನ ಮಾತಾಡಬೇಡ್ರಿ ಗೊತ್ತಾಯ್ತಾ ನೀವು ಯಾವುದಕ್ಕೂ ಕ್ಲಿಯರ್ ಆಗಿ ಮಾತಾಡಿ ಕ್ಲಿಯರ್ ಇವತ್ತು ಯಾಕೆ ಬಿಡ್ಬೇಕು ಇವತ್ತೇನ್ ಗೊತ್ತಾ ಇವ್ರು ಏನ್ ಹೇಳಿದಾರೆ ಗೊತ್ತಾ ಲಲ್ಲಿ ಅವರು ಮುಂಚೆ ಬಂದು ನಂಗೆ ಮದುವೆ ಆಗಿ ಕುಡ್ದ್ ಬಂದು ಮಕ್ಕಳು ಮಾಡಿ ನನ್ನ ಬಿಟ್ಟು ಹಾ ನಾನು ಜೀವನ ಮಾಡಕ್ ಈಗ ಆಗ್ತಾ ಇಲ್ಲ ಹಲೋ ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರು ನಾನು ನಮ್ ಫ್ರೆಂಡ್ ಇಬ್ರು ಬಾಳ ಕೊಡಕ್ ಒಪ್ಕೊಂಡಿದ್ದೀವಿ ಇಬ್ರು ಮದ್ವೆ ಆಗ್ತಾ ಇದೀವಿ ಲಲ್ಲಿ ಅವ್ರನ್ನ ಮದ್ವೆ ಇಬ್ರು ಮದ್ವೆ ಆಗಿರಿ ಬೇಕಾರೆ ಅವ್ರು ಅದನ್ನ ನನ್ಗೂ ಅದಕ್ಕೂ ಸಂಬಂಧ ಆ ಇಲ್ಲ ರೇ ನೀವು ಮೊದಲ ಯಜಮಾನರ ಅಂತಲ್ರಿ ಅವ್ರಿಗೆ ಇಲ್ಲ ಸರ್ ನಾನು ಮೊದಲನೇ ಇಟ್ ಬಂದ್ರು ಇಲ್ಲ ಎರಡನೇ ಯಜಮಾನರ ಇಲ್ಲ ಯಾರು ಅವರು ನೋಡೇ ಇಲ್ಲ ಸರ್ ರೇ ಮತ್ತೆ ನಿಮ್ ಮಗು ನಿಮ್ಮಂಗೆ ಐತಲ್ರಿ ನೀವು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಪ್ಪ ಬಳ್ಳಾಪುರ ಅಲ್ವನಪ್ಪ ಹಾ ಓ ಮಗುವ ನಿಮ್ಮ ಹೆಸರು ಹೇಳ್ತಾಯಿತಲ್ಲ ಎಲ್ಲ ನಿಮ್ಮ ಮಗಿಗೂ ಹೇಳ್ತೋಡಿ ಹೆಸರು ಹೇಳ್ತಿದಿ ರೇ ನೀವು ಆತರ ತರ ಅವತಾರಗಳು ಗುಡಿ ದ ಹೋಗಬೇಡ ಈಗ ನಮ್ಗೆ ಗಾಡಿ ಏನು ಪ್ರಯತ್ನ ಐತೆ ಅದ್ರಿಂದ ಹಿಂಗ್ ಮಾಡಿದ್ರೆ ಒಂದ್ ಸಮಯ ತಪ್ಪಾಯ್ತು ಏನೋ ಏನೋ ಅವಾಗ ಅಸಾಚೂರಿ ಆಗೋಯ್ತು ನಾವ್ ಇವಾಗ ಬಾಳ್ ಕೊಡ್ತೀವಿ ಮದ್ವೆ ಏನೋ ಮಾಡ್ಕೊಂತೀವಿ ಅಂತ ಅವಳು ಅವ್ರ ತುಳ್ಳಿ ಯಾರ್ಯಾರ್ದ ಮಾಡ್ಕೊಂಡ್ರೆ ದುಡ್ಡು ಎಲ್ಲ ಉಸ್ ಮಾಡ್ಕೊಡು ಅರ್ಧ ಬರ್ಧ ಕೊಟ್ಟವ್ರ ಅವ್ರ ಮನಸ್ಸು ಅಪ್ಪ ಅಂಬಿಟ್ಟು ಅವ್ರು ಮಾತಾಡ ಮಾತಾಡ್ತಾರ ಅದು ಈಗ ಹೋಗ್ಲಿ ಬಿಡಿ ಸರ್ ಬೇಜಾರ್ ಮಾಡ್ಕೊಂಬಿಡ್ರಿ ನಮ್ಗೆ ತಲೆ ಕೆಡಸ್ಬಾಡ್ರಿ ನಾವೆಲ್ಲ ಹೊಟ್ಟಿದ್ವಿ ಆಯ್ತಪ್ಪ ತಲೆ ಕೆಡ್ಸಲ್ಲ ಈಗ ಒಂದೊಂದೇನ್ ಹೇಳ್ತೀನಿ ಕೇಳಿ ಸರ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀವಿ ತಾನೇ ಮರ್ಯಾದೆಯಿಂದ ಅಲ್ಲ ರೀ ನಾನ್ ನಿಮಗ್ ಮರ್ಯಾದೆಯಿಂದ ಮಾತಾಡ್ತಾ ಇದ್ದೀವಿ ತಾನೆ ಅದಕ್ಕೆ ನಾನ್ ಹೇಳ್ತೀನಿ ಗೊತ್ತಾ ಈಗ ಲಲ್ಲಿ ಅವ್ರಿಗೆ ಮದ್ವೆ ಆಗಿದ್ದು ಆಯ್ತು ನೀವು ಒಂದ್ ಮಗು ಮಾಡಿದ್ದು ಆಯ್ತು ಬಿಟ್ಟು ಬಂದಿದ್ದು ಆಯ್ತು ರೇ ನಾನು ನಮ್ ಫ್ರೆಂಡ್ ಇಬ್ರು ಮದ್ವೆ ಆಗ್ತಿದ್ವಿ ಕಣ್ರಿ ಲಲ್ಲಿನ ಇಬ್ರು ಬಾಳ್ ಕೊಡ್ತಾ ಇದೀವಿ ನೀವೇ ಎಲ್ಲಾನು ದೇವಸ್ಥಾನ ೇ ಸ್ವಾಮಿ ನೀನ್ ಮಿಂಡ್ರು ಬಿಡಿದ ಅವತಾರ ಆಡಕ್ ಹೋಗ್ಬೇಡ ಅಲ್ಲಿ ಇಲ್ಲಿ ಮಾತಾಡ್ಬೇಕು ಫೋನ್ ಆಗಿ ಹಲೋ ಈಗ ಯಾವನ್ನ ದೇವಸ್ಥಾನದಾಗೆ ನೀನೇ ಮೆಂಟಿಯರ್ನ ನಮ್ಗೆ ಮದುವೆ ಮಾಡ್ಕೊಡ್ಬೇಕು ಅಲ್ಲಿಯರ್ನ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನ ಒಂದ್ ಆರು ಮಕ್ಕಳು ಮಾಡಿ ಆ ಚತುರ್ದಲ್ಲಿ ಮದ್ವೆ ಆಗ್ತೀವಿ ನೀವು ಕ್ಲೀನ್ ಆಗಿ ಬಂದ್ ಶಾಸ್ತ್ರ ಎಲ್ಲಾ ಮಾಡ್ಬೇಕು ಅಡ್ಗೆ ಮಾಡಿಸ್ಬೇಕು ಚಪ್ರಾ ಹಾಕ್ಸ್ಬೇಕು ಆಮೇಲೆ ಧಾರೆ ಮಾಡಿಸ್ಬೇಕು ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೊಬೇಕು ಕಾಯಿ ನೀರು ನೆಡಿ ಚಪ್ರಾ ಬೋಲ್ಡು ಇವೆಲ್ಲ ನೀವೇ ನೋಡ್ಕೊಬೇಕು

ನನ್ ಚಾಟು ಬಾಳ ನೀವು ಇವ್ ಇವ್ ಕೇಳ್ಕೊಳ ನಾನು ಇದು ಮಾಡ್ಕೊಡ್ಬೇಕು ನಿಮ್ಗೆ ಮದುವೆ ಮಾಡ್ಕೊ ಯಾರ ಯಾರ ಮಾಡ್ರಿ ಎಲ್ಲ ಸಾಂಬಂದು ನಿಮ್ಗೆ ಹಾ ಮದ್ವೆ ಮಾಡ್ಕೊಟ್ಟು ಹೂಗಡ್ಡಿ ತೋರ್ಕೋ ಎಲ್ಲಾ ತಾಂಬಂದು ಹಾಕಿ ಹಾಕಿಕೊಟ್ಟು ಇದು ಎಂತದು ಹ್ಮ್ ಆಗ ಹುಟ್ಟಿದ್ ಮುಗಿಗು ಅದನ್ನೆಲ್ಲ ಹೇಳ್ಕೊಟ್ರೆ ಮಾಡ್ತೇತಿ ಹಂಗ ಹೇಳ್ತಾ ಇದಿ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ಅವ್ರೂಪಾಯಿಂತ ಇಂದು ಇದು ಟಾಯ್ಲೆಟ್ಗೆ ಮಾಡ್ತಾರಲ್ಲ ಅದನ್ನ ಕೇಳೋ ಹೇಳು ಒಂದೇ ಒಂದು ಅವ್ರು ಮಾತು ಮಾಡಿ ಇವತ್ತು ಅಂತ ಒಪ್ಪು ಮದುವೆ ಮಾಡ್ತೀನಿ ನಾನು ಮನ್ಸೇ ಕೇಳಿ ಯಾರು ಇಬ್ರು ಮದುವೆ ಆಗ್ತಾರೆ ಅಂತ ಅವ್ರು ಕೇಳಕ್ ನಾನು ಸಪೋರ್ಟ್ ಮಾಡ್ಬೇಕಂತ ಯಾರು ಇವರು ನಾನು ತಲೆ ತಿಂದಿದ್ದೇನೆ ಅಂದ್ರೆ ಅವ್ರು ಯಾರು ಇಬ್ರು ಹೋಗ್ ಮಾಡಿದ್ರಂತೆ ಅದಕ್ಕೆ ನಾನು ಮದುವೆ ಮಾಡಿ ಮುಂದಿದ್ರು ಮದುವೆ ಮಾಡ್ತಾ ಹೋಗ್ಬೇಕಂತ ಹಲೋ ಹಾ ನನ್ನ

ಈಗ ನಿನ್ಗೆ ಪೆಟ್ರೋಲಿಗೆ ಕಾಸಿಲ್ದಿದ್ರು ಹೇಳು ಕೊಡ್ತೀನಿ ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಇದ್ ಮಾಡಿ ಆರ ತಗೊಂಡ್ಬಂದು ನಮಗ್ ಮಾಡಿ ಇವತ್ತು ಫಸ್ಟ್ ನೈಟ್ ಇವತ್ತು ರಾತ್ರಿನೇ ನಮ್ದು